ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. shravana masa ದೈವಿಕ ಸಂಪರ್ಕವನ್ನ ಕಲ್ಪಿಸುತ್ತೆ: ರಾಜಶೇಖರಯ್ಯ ಸ್ವಾಮಿ ಹಿರೇಮಠ. ಶ್ರಾವಣ ಮಾಸವು ಹಿಂದೂಗಳಿಗೆ ಪವಿತ್ರವಾದ ತಿಂಗಳು. ಶ್ರಾವಣದಲ್ಲಿ ಬರುವ ಸೋಮವಾರ ತುಂಬಾ ಮಂಗಳಕರವೆಂದು ಪರಿಗಣಿಸಲಾಗುವುದು ಎಂದು ರಾಜಶೇಖರಯ್ಯ ಸ್ವಾಮಿ ಹಿರೇಮಠ ತಿಳಿಸಿದರು. ಪಟ್ಟಣದ ಭೋಗೇಶ್ವರ ದೇವಸ್ಥಾನದಲ್ಲಿ ಪ್ರತಿ ವರ್ಷದಂತೆ ಶ್ರಾವಣ ಮಾಸದ ವ್ರತಾಚರಣೆ ಚಾಲನೆಯನ್ನ ನೀಡಿ ಮಾತನಾಡಿದ ಅವರು, ವಿಶೇಷವಾಗಿ ಶ್ರಾವಣ ಮಾಸದ ಉಪವಾಸ ಆಚರಣೆಯೊಂದಿಗೆ ಭಕ್ತಿ ಬೆರೆಸುವುದರಿಂದ ಮನುಷ್ಯನಲ್ಲಿ ಆತ್ಮಾವಲೋಕನದ ಜೊತೆ ರಜೋತಮೋ ದೂರಾಗಿ ಸಾತ್ವಿಕತೆ ವೃದ್ಧಿಯಾಗಿ ದೈವಿಕ ಸಂಪರ್ಕವನ್ನ ಕಲ್ಪಿಸುತ್ತದೆ ಅಂತ ತಿಳಿಸಿದ್ರು. ಪವಿತ್ರ ತಿಂಗಳ ವ್ರತಾಚರಣೆಯಿಂದ ಆಧ್ಯಾತ್ಮಕ್ಕೆ ಒಲವು ಮೂಡಿಸಿ ಮಾನಸಿಕ ನೆಮ್ಮದಿಯನ್ನ ತರತೆ. ಭಗವಂತನ ಪ್ರಾರ್ಥನೆಯಿಂದ ಅಂತರ್ ಸೌಂದರ್ಯ ವೃದ್ಧಿಯಾಗಿ ಸಮೃದ್ಧಿ ಪ್ರಾಪ್ತಿಯಾಗುತ್ತೆ ಅಂತ ತಿಳಿಸಿದ್ರು. ಈ ಸಂದರ್ಭದಲ್ಲಿ ಅರ್ಚಕ ಮಲ್ಲಿಕಾರ್ಜುನ ಅಂಗಡಿ, ದೇವು ಹಡಪದ, ಮಲ್ಲಿಕಾರ್ಜುನ ಕುಂಬಾರ, ಗುರುಬಸಪ್ಪ ಕುಂಬಾರ, ಪ್ರವೀಣ್ ಹಿರೇಮಠ, ಗುರು ಅಂಗಡಿ, ಮಹದೇಶ್ ಸಿರಿ, ಸೋಮು ಕುಂಬಾರ, ಮಲ್ಲಿಕಾರ್ಜುನ ಬಿದರಿ ಸೇರಿದಂತೆ ಐವತ್ತಕ್ಕೂ ಅಧಿಕ ಶ್ರಾವಣ ವ್ರತಾಚಾರಿಗಳು ಹಾಗೂ ಭೋಗೇಶ್ವರ ಸೇವಾ ದಳದ ಪದಾಧಿಕಾರಿಗಳು ಭಾಗವಹಿಸಿದ್ರು. ವರದಿ Rachappa S Kumbar, news twenty six Kannada, Surapura. ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.